ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿರುವಂತದ್ದು. ಇವಾಗ ಅಂದ್ರೆ ಮಾಧ್ಯಮದಲ್ಲೇ ನೀವು ನೋಡಿರ್ತೀರಾ ಅನ್ಸುತ್ತೆ. ಸೊ ಟಿವಿ ಮಾಧ್ಯಮದಲ್ಲೇ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿದ್ದಾರೆ. 18 ಮತ್ತೆ 19ನೇ ಕಂತಿನ ಹಣವನ್ನ ಈ ದಿನಾಂಕಕ್ಕೆ ನಾವು ರಿಲೀಸ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಇಷ್ಟು ದಿನ ನೀವು ವೇಟ್ ಮಾಡ್ತಾ ಇದ್ದಿದ್ದು ಯಾಕೆ ಹೇಳಿ? ಕೇವಲ 18ನೇ ಕಂತಿನ 2000 ರೂಪಾಯಿ ಹಣ ಬರುತ್ತೆ ಅನ್ಬಿಟ್ಟು. ಸೊ ಈಗ ಅವ್ರು ಹೇಳ್ತಾ ಇದ್ದಾರೆ 18, 19 ಎರಡು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಯಾವ ದಿನಾಂಕದಲ್ಲಿ ನಿಮ್ಗೆ 18, 19 ಒಟ್ಟಿಗೆ 4000 ರೂಪಾಯಿ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಅದಿಷ್ಟೇ ಅಲ್ಲ, ಸೊ ಇನ್ನೊಂದು ನಾವು ನೀವು ಎಲ್ಲರೂ ಖುಷಿ ಪಡುವಂತದ್ದು ಒಂದು ನಮ್ಮ ಸರ್ಕಾರ, ಅದು ರಾಜ್ಯ ಸರ್ಕಾರದಿಂದ ಒಂದು ಜಾರಿಗೆ ಬರ್ತಾ ಇದೆ. ಸೊ ಏನಪ್ಪಾ ಅದು ವಿಷಯ ಅಂತ ಕೇಳೋದಾದ್ರೆ, ಸೊ ಹೆತ್ತವ್ರು ಬೇಡ, ಆದ್ರೆ ಹೆತ್ತವ್ರದ್ದು ಆಸ್ತಿ ಬೇಕು. ಅಂದ್ರೆ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಆದ್ರೆ ಅವ್ರು ಮಾಡಿಟ್ಟಿರೋ ಆಸ್ತಿ ಬೇಕು ಅಂತ ಹೇಳ್ಬಿಟ್ಟು ಮಗ ಆಗಿರ್ಲಿ, ಮಗಳಾಗಿರ್ಲಿ, ಸೊಸೆ ಆಗಿರ್ಲಿ, ಯಾರ್ದೆಲ್ಲ ಮೈಂಡ್ ಸೆಟ್ ಇಷ್ಟು ದಿನ ಇರುತ್ತೆ ನೋಡಿ. ಸೊ ಒಟ್ಟಾರೆ ಎತ್ತವ್ರು ಬೇಡ, ಅವ್ರ ಆಸ್ತಿ ಬೇಕು ಅಂತ ಅನ್ನೋರ್ಗೆ ಸರ್ಕಾರ ಈಗ ಹೊಸ ಕಾನೂನನ್ನ ಜಾರಿಗೆ ಮಾಡ್ತಾ ಇದೆ. ಓಕೆನಾ? ಅಂದ್ರೆ ನಿಮ್ಮ ಒಂದು ತಂದೆ ತಾಯಿಗಳ ಆಸ್ತಿಯಲ್ಲಿ 1 ರೂಪಾಯಿ ಕೂಡ ನಿಮ್ಗೆ ಸಿಗೋದಿಲ್ಲ. ಈ ರೀತಿಯಾಗಿ ಹೊಸ ಕಾನೂನನ್ನ ರಾಜ್ಯ ಸರ್ಕಾರ ಈಗ ಮೊನ್ನೆ ನಡೆದಂತ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಜಾರಿಗೆಯನ್ನ ತರ್ತಾ ಇರುವಂತದ್ದು. ಸೊ ತುಂಬಾನೇ ಇಂಪಾರ್ಟೆಂಟ್ ಆದಂತ ವಿಡಿಯೋ, ನೀವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ತಿಳ್ಕೊಬೇಕು. ಯಾಕಂದ್ರೆ ಎಲ್ರಿಗೂ ತಂದೆ ತಾಯಿ ಇರ್ತಾರೆ. ಇವತ್ತಿನ ಕಾಲ ನೋಡಿರ್ತೀರಾ, ತಂದೆ ತಾಯಿಗಳನ್ನ ಮಕ್ಕಳು ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇರ್ತಾರೆ ಅನ್ಬಿಟ್ಟು. ಅಥವಾ ಮಕ್ಕಳು ನಿಮ್ಮನ್ನ ಎದುರಿಸಿ ಬದರಿಸಿ ನಿಮ್ಮ ಹತ್ರ ಆಸ್ತಿ ಬರ್ಸ್ಕೊಂಡಿದ್ರೆ, ಅಥವಾ ನೀವಾಗ ನೀವೇ ಇಷ್ಟಪಟ್ಟು ದಾನಪತ್ರ ಏನಾದ್ರೂ ಬರ್ಕೊಟ್ಟಿದ್ರೆ, ಇವಾಗ ನಿಮ್ಮ ಮಕ್ಕಳು ಯಾರಾದ್ರೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಿಲ್ಲ ಅಂದ್ರೂ ಕೂಡ ನಿಮ್ಮ ಆಸ್ತಿ, ತಂದೆ ತಾಯಿಗಳಾದಂತ ಆಸ್ತಿ ಮತ್ತೆ ತಂದೆ ತಾಯಿಗಳಿಗೆ ಬರುತ್ತೆ ಮಕ್ಕಳಿಂದ. ಸೊ ಆ ರೀತಿ ಕಾನೂನು ಜಾರಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಬಿಡೋಣ. ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ವಿಡಿಯೋ ಕೊನೆಯಲ್ಲಿ ಕಮೆಂಟ್ ಮಾಡಿ ತಿಳಿಸುವಂತೆ. ಸೊ ಅದಕ್ಕೂ ಮುಂಚೆ ನೀವು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರನೇ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ನಿಮಗೂ ಕೂಡ ತಿಳಿಯುವಂಥದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್, ಹಾಗೆ ನನ್ನ ಹೊಸ ಚಾನಲ್ ಇನ್ನೊಂದಿದೆ Anitha Shamanth Hassan ಅಂತ ಅನ್ಬಿಟ್ಟು. ಸೊ ದಯವಿಟ್ಟು ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಈ ಚಾನಲ್ ಅಲ್ಲಿ ನಾನು ಇವತ್ತೇನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಹೇಳಿದೆ, Gruhalakshmi 18 ಮತ್ತು 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಕೇಳೋದಾದ್ರೆ, ಸೊ ಇದುವರೆಗೂ ನಮ್ಮ ರಾಜ್ಯ ಸರ್ಕಾರ ಅಂದ್ರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ತಿಳಿಸಿದ್ರಪ್ಪ ಅಂದ್ರೆ, ಇನ್ನೇನು ಏನು ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ, ಮಹಿಳೆಯರಿಗೆ ಗುಡ್ ನ್ಯೂಸ್ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ದಂಥದ್ದು. ಬಟ್ ಇವಾಗ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯುಗಾದಿ ಹಬ್ಬಕ್ಕೆ ಕೊಡಕ್ ಆಗೋದಿಲ್ಲ 18ನೇ ಕಂತಿನ ಹಣವನ್ನ. ಹಾಗಂತ ನೀವು ಯಾರು ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಒಟ್ಟಿಗೆ 4000 ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇಂಗ್ ಅನಿತಾ ಬಂದ್ಬಿಡುತ್ತೆ ಒಟ್ಟಿಗೆ 4000 ರೂಪಾಯಿ, 18ನೇ ಕಂತು 2000 ರೂಪಾಯಿ ಮಾತ್ರ ಅಲ್ವಾ ಬರ್ಬೇಕಾಗಿರೋದು ಅಂತ ನೀವು ಕೇಳೋದಾದ್ರೆ, ಎಸ್ ಖಂಡಿತವಾಗ್ಲೂ ಹೌದು. ಆದ್ರೆ ಈ ನಿಮ್ಗೆ ಈ ಮಾರ್ಚ್ ತಿಂಗಳಲ್ಲಿ ಈಗ ಆಲ್ರೆಡಿ 4000 ಬರ್ಬೇಕಾಗಿತ್ತು. ಯಾಕಂದ್ರೆ ಜನವರಿ ತಿಂಗಳದು ಫೆಬ್ರವರಿಗೆ ಬರಬೇಕು, ಅದು 2000, ಅದು 18ನೇ ಕಂತು ಜನವರಿ ತಿಂಗಳದು. ಫೆಬ್ರವರಿ ತಿಂಗಳದು ಮಾರ್ಚ್ ತಿಂಗಳಲ್ಲಿ ಬರಬೇಕು, ಅದು 19ನೇ ಕಂತಿನ ಹಣ, ಅದ್ರದ್ದು 2000 ಬರಬೇಕು. ಈಗ ಆಲ್ರೆಡಿ ಮಾರ್ಚ್ ಮುಗಿಯೋಕೆ ಬಂತು, ಈ ತಿಂಗಳು ಕೊಡಲ್ಲ ಅಂತಿದಾರಲ್ವಾ ಅವರು. ಸೊ ಅಲ್ಲಿಗೆ ಎಷ್ಟು ಕೊಡ್ಬೇಕು ನಿಮ್ಗೆ? 18ನೇ ಕಂತು 19ನೇ ಕಂತು ಎರಡೂ ಕಂತದ್ದು ಸೇರಿ 4000 ರೂಪಾಯಿ ಹಣವನ್ನ ಕೊಡ್ಬೇಕಲ್ವಾ. ಸೊ ಈ 4000 ರೂಪಾಯಿ ಹಣವನ್ನ ನಾವು ಈ ಮಾರ್ಚ್ 31ನೇ ತಾರೀಕು ಒಳಗಡೆ ಹಾಕೋದಿಕ್ಕೆ ಆಗೋದಿಲ್ಲ. ಇದು ಫಿನಾನ್ಷಿಯಲ್ ಇಯರ್ ಎಂಡ್ ಆಗಿದೆ, ನಮಗೂ ಗೊತ್ತಿದೆ ಇವಾಗ ಹಾಕ್ಬೇಕು ಅಂದ್ಬಿಟ್ಟು. ಆದ್ರೆ ಸೊ ಇಲ್ಲಿ ಸಿಕ್ಕಾಪಟ್ಟೆ ಕೆಲಸ ನಡೀತಾ ಇದೆ, ಹಾಗಾಗಿ ನಾವು ಈ ತಿಂಗಳಲ್ಲಿ ಖಂಡಿತ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ನಾವು ಏಪ್ರಿಲ್ ತಿಂಗಳಲ್ಲಿ ಅಂದ್ರೆ ಮುಂದಿನ ತಿಂಗಳಲ್ಲಿ, ಸೊ ಈಗ ಹೇಗೆ ನೀವು 16, 17ನೇ ಕಂತು ಹಿಂದೆ ಮುಂದೆ 2-2 ಸಾವಿರ ರೂಪಾಯಿ ಒಟ್ಟಿಗೆ ಒಂದೇ ತಿಂಗಳಲ್ಲಿ ತಗೊಂಡ್ರಿ ನೋಡಿ, ಅದೇ ರೀತಿನಲ್ಲಿ ನೀವು 18 ಮತ್ತೆ 19ನೇ ಕಂತಿನ ಹಣವನ್ನ ಮುಂದಿನ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಒಟ್ಟಿಗೆ 4000 ರೂಪಾಯಿ ಹಣವನ್ನ ಖಂಡಿತ ಪಡಿತೀರಾ. ಏಪ್ರಿಲ್ ತಿಂಗಳಲ್ಲಿ ನಾವು ಬಿಡುಗಡೆಯನ್ನ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿರುವಂತದ್ದು. ಹಾಗೆ ಸುದ್ದಿಗೋಷ್ಠಿಯನ್ನ ಮಾಡಿಸಿದ್ದಾರೆ, ಹಾಗೆ ಪತ್ರಿಕಾಗೋಷ್ಠಿ ಕೂಡ ಆಗಿದೆ. ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು, ಈ ತಿಂಗಳಲ್ಲಿ 18ನೇ ಕಂತು ಬರೋದಿಲ್ಲ, ಅದು ಮುಂದಿನ ತಿಂಗಳಿಗೆ ಬರುತ್ತೆ ಅನ್ಬಿಟ್ಟು. ಓಕೆನಾ? ಏನೇ ಆಗಿರ್ಲಿ 18, 19ನೇ ಕಂತು ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಅದೇ ಒಂದು ದೊಡ್ಡ ಖುಷಿ. ಆದ್ರೆ ಓಕೆ ಮೇಡಮ್, ನೀವ್ ಹೇಳೋದೆಲ್ಲ ಸರಿ, ಇದು ನನ್ನ ಅಭಿಪ್ರಾಯ. ಮೇಡಮ್ ಏನ್ ಹೇಳ್ತಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಸೊ ಖಂಡಿತ ಇದು ಮಹಿಳೆಯರಿಗೆ ಖುಷಿ ಕೊಡುತ್ತೆ. ಆದ್ರೆ 17ನೇ ಕಂತು ಅಂತ ನೀವೇನ್ ಬಿಡುಗಡೆ ಮಾಡಿದೀರಾ ಅದು ಇನ್ನೂ 40% ಜನಗಳಿಗೆ ನಿಜವಾಗ್ಲೂ ಬಂದಿಲ್ಲ. ಇವತ್ತು ನಮ್ಮ ವಿಡಿಯೋದಲ್ಲೇ ಕಮೆಂಟ್ ಬಾಕ್ಸ್ ನಲ್ಲಿ ನೀವೆಲ್ಲರೂ ಜನಗಳು ನೋಡ್ತಾ ಇರ್ತೀರಾ, ಎಷ್ಟು ಜನ ಪಾಪ ಕಮೆಂಟ್ ಮಾಡ್ತಾರೆ ಅಂದ್ರೆ, ಮೇಡಮ್ ನನ್ಗೆ 17ನೇ ಕಂತಿನ ಹಣ ಬಂದಿಲ್ಲ, ಅಥವಾ ಅನಿತಾ ನೀವೆಲ್ರಿಗೂ ಬಂತು 17ನೇ ಕಂತಿನ ಹಣ ಅಂತ ಅಂದ್ರಿ, 16ನೇ ಕಂತಿನ ಹಣ ಬಂತು ಅಂದ್ರಿ, ನಮಗೂ 16ನೇ ಕಂತಿನ ಹಣ ಬಂತು, ಆದ್ರೆ 17ನೇ ಕಂತಿಂದು ಮತ್ತೆ 2000 ರೂಪಾಯಿ ಹಣ ಇದುವರೆಗೂ ಬಂದೇ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದಾರಲ್ಲ, ಅವ್ರಿಗಾದ್ರೆ ನೀವೇನ್ ಹೇಳ್ತೀರಾ? ಸೊ ಇದ್ರ ಬಗ್ಗೆ ನಿಮ್ ಕಡೆಯಿಂದ ಮಾಹಿತಿನೇ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆ ಮಾಹಿತಿನೇ ಇಲ್ಲ. ಬರೀ 18, 19ನೇ ಕಂತು ಮುಂದಿನ ತಿಂಗಳಿಗೆ ಕೊಡ್ತೀವಿ ಅಂತ ಅಂದ್ರೆ 17ನೇ ಕಂತು ಬರ್ದೇ ಹೋದವ್ರು ಏನ್ ಮಾಡ್ತಾರೆ ಹಾಗಾದ್ರೆ? ಅಟ್ಲೀಸ್ಟ್ ಓಕೆ ನಾವೇ ಕೊಟ್ಟಿಲ್ಲ ಇನ್ನು 40% ಜನಗಳಿಗೆ, ನಿಮಗೆ ಇಂಥ ಡೇಟಲ್ಲಿ ಹಾಕ್ತೀವಿ ಅಥವಾ ಈ ತಿಂಗಳೊಳಗಡೆ ಹಾಕ್ತೀವಿ ಅಂತ ಹೇಳಿ ನಿಮ್ಮ ಬಾಯಾರೆ ನಾವು ಕೇಳಿದ್ರೆ ನಮಗೂ ಒಂದ್ ಸ್ವಲ್ಪ ಸಮಾಧಾನ ಆಗತ್ತೆ. ನಮ್ಗಿಂತ ಹೆಚ್ಚಾಗಿ ನಮ್ಮ ವಿಡಿಯೋಗೋಸ್ಕರ ಕಾಯ್ತಿದ್ದಂತ ನಮ್ಮ ಜನಗಳಿಗೆ ಅದು ಹೆಲ್ಪ್ ಆಗತ್ತೆ. ನಂಬಿಕೆ ಇಟ್ಕೊಂಡು ಕಾಯ್ತಾ ಇರ್ತಾರೆ ಪಾಪ 2000 ರೂಪಾಯಿಗೋಸ್ಕರ. ನೀವು 17ನೇ ಕಂತಿನ ಹಣದ್ರ ಬಗ್ಗೆ ಏನು ಮಾತೇ ಆಡ್ತಾ ಇಲ್ಲ ಅಂತ ಅಂದ್ರೆ ಅವ್ರು ಏನ್ ಮಾಡ್ಬೇಕು? ಬಂದಿರೋರೇನೋ ಖುಷಿ ಪಡ್ತಾರೆ, ಬರ್ದೇ ಹೋದವ್ರು ಏನ್ ಮಾಡ್ತಾರೆ ಹಾಗಾದ್ರೆ? ಸೊ ಇದು ನಮ್ಮ ವಿಡಿಯೋ ಮುಖಾಂತರ ನಾವು ನಿಮ್ಗೋಸ್ಕರ ನಮ್ಮ ಜನಗಳ ಪರವಾಗಿ ಸರ್ಕಾರಕ್ಕೆ ತಲುಪಲಿ ಅಂತ ಮಾಡ್ತಾ ಇರುವಂತ ವಿಡಿಯೋ. ದಯಮಾಡಿ ಇನ್ನು 17ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆಲ್ರಿಗೂ ದಯವಿಟ್ಟು ಬಿಡುಗಡೆ ಮಾಡಿ. ಸೊ ನಮಗೂ ಕೂಡ ಗೊತ್ತಿದೆ 60 to 70% ಜನಗಳಿಗೆ ನೀವು 16 ಮತ್ತೆ 17ನೇ ಕಂತಿನ ಹಣ ಎರಡನ್ನೂ ಬಿಡುಗಡೆ ಮಾಡಿದ್ದೀರಾ. ಆದ್ರೆ ಉಳಿದಂತ 40% ಜನಗಳು ಕೂಡ ಅವರು ಮಹಿಳೆಯರೇ ಅಲ್ವಾ, ಅವರು Gruhalakshmi ಯೋಜನೆ ಫಲಾನುಭವಿಗಳೇ ಅಲ್ವಾ? ಸೊ ಅವ್ರಿಗೂ ಕೂಡ ಆದಷ್ಟು ಬೇಗ ನೀವೇನ್ ಹೇಳ್ತೀರಾ ಮಾರ್ಚ್ 31ನೇ ತಾರೀಕು ಒಳಗಡೆ ಬಂದ್ಬಿಡುತ್ತೆ ಅನ್ಬಿಟ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಇವತ್ತು ನಾಳೆನೋ ಬಿಡುಗಡೆ ಮಾಡಿ, 18, 19 ಬರೋದ್ಕಿಂತ ಮುಂಚೆ ಅವ್ರದನ್ನ ಫಸ್ಟ್ ಕ್ಲಿಯರ್ ಮಾಡಿ ಅಂತ ನಾವು ಕೂಡ ಕೇಳ್ಕೊತೀವಿ. ಓಕೆ, ನೀವು ಯಾರ್ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ ಸಮಾಧಾನವಾಗಿರಿ, ಖಂಡಿತ ಬರುತ್ತೆ. ಓಕೆನಾ? ಇನ್ನು ಮಾರ್ಚ್ 31ನೇ ತಾರೀಕು ಟೈಮ್ ಇದೆ ಅಲ್ವಾ, ಅದ್ರೊಳಗಡೆ ಬರುತ್ತೆ ಅಂತ ಅವ್ರು ಆಲ್ರೆಡಿ ಒಂದ್ಸತಿ ತಿಳಿಸಿದ್ರು. ಮತ್ತೆ ಮತ್ತೆ ಅದ್ರ ಬಗ್ಗೆ ಅವ್ರು ಏನು ಮಾತಾಡ್ತಾ ಇಲ್ಲ, ಏನೇ ನಾವು ಪ್ರಶ್ನೆ ಮಾಡಿದ್ರು ಅವ್ರ ಕಡೆಯಿಂದ ಉತ್ತರ ಬರ್ತಾ ಇಲ್ಲ. ಈಗ ಆಲ್ರೆಡಿ ಅವ್ರು 18ನೇ ಕಂತಿನವರೆಗೂ ಹೋಗ್ಬಿಟ್ಟಿದ್ದಾರೆ. ಎಷ್ಟು ನೋಡೋದಾದ್ರೆ ಈಗ ತಂದೆ ತಾಯಿಗಳ ವಿಚಾರಕ್ಕೆ ಬಂದ್ಬಿಡೋಣ. ಪ್ರತಿದಿನ Gruhalakshmi ಒಂದ್ ಕಡೆ ಪಕ್ಕಕ್ಕಿಡೋಣ. ಈಗಿನ ಕಾಲ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಸೊ ಎತ್ತ ತಂದೆ ತಾಯಿಗಳನ್ನೇ ಯಾರು ನೋಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಚಿಕ್ಕ ಮಕ್ಳಿದ್ದಾಗ ನಮ್ಮ ತಂದೆ ತಾಯಿ ಮೇಲೆ ಅಷ್ಟು ಪ್ರೀತಿ ಇಟ್ಟಿರ್ತೀವಿ. ಬೆಳೀತಾ ಬೆಳೀತಾ ಅಥವಾ ಮದ್ವೆ ಆದಾಗ ಅಥವಾ ಹೆಣ್ಣಾಗ್ಲಿ ಗಂಡಾಗ್ಲಿ, ಗಂಡಸರು ಮಾತ್ರ ಹಿಂಗ್ ಮಾಡ್ತಾರೆ ಎತ್ತ ತಂದೆ ತಾಯಿಗಳಿಗೆ ಅಂತ ಅಲ್ಲ, ಹೆಣ್ಮಕ್ಳು ಕೂಡ ಮದ್ವೆ ಆದ್ಮೇಲೆ ಈ ರೀತಿ ಕೆಲಸವನ್ನ ಮಾಡೋರು ನಮ್ಮ ದೇಶದಲ್ಲಿ ಬೇಜಾನ್ ಜನಗಳಿದ್ದಾರೆ. ಸೊ ಮುಂಚೆ ಎಲ್ಲ ಹಂಗ ಆಗ್ತಿರ್ಲಿಲ್ಲ. ಇತ್ತೀಚೆಗೆ ನಮ್ಮ ಪ್ರಪಂಚ ಹೇಗಾಗಿದೆ ಅಂದ್ರೆ, ಹೆತ್ತವ್ರ ಆಸ್ತಿ ಬೇಕು, ಆದ್ರೆ ತಂದೆ ತಾಯಿನ ನಾವು ನೋಡ್ಕೊಳ್ಳೋದಿಲ್ಲ. ಬೇಜಾನ್ ದುಡ್ಡಿರುತ್ತೆ, ಆದ್ರೂ ಹೋಗ್ಬಿಟ್ಟು ಅನಾಥಾಶ್ರಮಕ್ಕೆ ಬಿಟ್ಟು ಬಂದ್ಬಿಡೋದು. ಅಥವಾ ನಮ್ಮ ಹತ್ರ ಟೈಮ್ ಇರುತ್ತೆ, ನಮ್ಮ ಹತ್ರ ದುಡ್ಡಿದೆ, ಅವ್ರು ಮಾಡಿರೋ ಆಸ್ತಿ ಇದೆ, ಅವ್ರಿಗೇನೋ ಒಂದು ಹುಷಾರಿಲ್ಲ ಅಂದ್ರೆ ಮಾತ್ರೆನೇ ತಂದ್ಕೊಡೋದಿಲ್ಲ, ಅವ್ರೇನೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದ್ರೆ ನಾವು ಕರ್ಕೊಂಡು ಹೋಗೋದಿಲ್ಲ. ಸೊ ಈ ತರ ಜನರೇಷನ್ ಇವತ್ತು ನಿಮ್ಗೆ ಗೊತ್ತಿರುತ್ತೆ, ಈಗ ನಿಮ್ಗೂ ಫೀಲ್ ಆಗ್ತಿರುತ್ತೆ. ಸೊ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೋ ಅಥವಾ ನೀವೇ ಒಬ್ಬರಾಗಿರ್ತೀರಾ ಅಥವಾ ನಾವೇ ಒಬ್ಬರಾಗಿರ್ತೀವಿ. ಸೊ ಈ ರೀತಿ ಯಾರ್ಯಾರೆಲ್ಲ ಕೆಲಸವನ್ನ ಮಾಡ್ತಿರ್ತೀವಿ ನೋಡಿ, ಎತ್ತ ತಂದೆ ತಾಯಿಗಳ ಮನಸ್ಸಿಗೆ ನೋವುಂಟು ಮಾಡ್ತಿರ್ತೀವಲ್ವಾ, ಅಂತವ್ರುಗಳಿಗೆ ಸರ್ಕಾರ ಒಂದು ಕಡಿವಾಣವನ್ನ ಹಾಕ್ತಾ ಇದೆ. ಏನಪ್ಪಾ ಆ ಕಡಿವಾಣ ಅಂತ ಕೇಳೋದಾದ್ರೆ, ಎತ್ತ ತಂದೆ ತಾಯಿಯನ್ನ ಯಾರು ಬೇಡ ಅಂತ ಹೇಳಿ ಅನ್ಕೋತಿರೋ, ಆದ್ರೆ ಅವರ ಆಸ್ತಿ ಮಾತ್ರ ಬೇಕು ಅನ್ಕೋತಿರೋ ಅವರಿಗೆ ಆಸ್ತಿ ಸಿಗೋದಿಲ್ಲ. ಓಕೆನಾ? ಸೊ ಇವತ್ತು ಏನಾದ್ರೂ ನೀವೀಗ ಅನ್ಕೋಬಹುದು, ನಮ್ಗೇನ್ ಬಿಡಪ್ಪ, ತಂದೆ ತಾಯಿ ಆಸ್ತಿ ಎಲ್ಲ ಈಗ ಆಲ್ರೆಡಿ ನಮ್ದಾಗಿದೆ, ಮಗನ ಹೆಸರಿಗೋ ಅಥವಾ ಮಗಳ ಹೆಸರಿಗೋ, ಸೊ ನಾವು ಆಲ್ರೆಡಿ ಅವ್ರು ಚೆನ್ನಾಗಿರ್ಬೇಕಾದ್ರೆ ಬರ್ಸ್ಕೊಂಡ್ವಿ, ಈಗೇನ್ ನಾವು ಅವ್ರನ್ನ ನೋಡ್ಕೋತಾ ಇಲ್ಲ, ನಮ್ಗೇನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಸೆಕ್ಷನ್ 23ರ ಅಡಿ ನಿಮ್ಮ ಮೇಲೆ ಅವರು ಕಂಪ್ಲೇಂಟ್ ಕೊಟ್ರು ಅಂತ ಹೇಳಿದ್ರೆ, ಅವರು ಏನು ಆಸ್ತಿಯನ್ನ ನಿಮ್ಮ ಹೆಸರಿಗೆ ಬರ್ಕೊಟ್ಟಿರ್ತಾರಲ್ಲ ಮಕ್ಕಳ ಹೆಸರಿಗೆ, ಸೊ ಆ ಒಂದು ಆಸ್ತಿ ಮತ್ತೆ ಅವ್ರಿಗೆ ಸೇರ್ಬೇಕು ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ನಿರ್ಧಾರವನ್ನ ಮಾಡ್ತಾ ಇರುವಂತದ್ದು. ಅದು ರಾಜ್ಯ ಸರ್ಕಾರನೇ. ಈಗ ಮೊನ್ನೆ ನಡೆದಂತ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡ್ರೆ ಈ ಮಾತನ್ನ ಹೇಳಿರುವಂತದ್ದು. ಸೊ ಈ ಅಂದ್ರೆ ಕಂದಾಯ ಸಚಿವರಿಗೆ ಹೋಗುತ್ತೆ ಈ ಕಂಪ್ಲೇಂಟ್ ಎಲ್ಲ, ಯಾಕಂದ್ರೆ ಆಸ್ತಿ ವಿಚಾರ ಅಲ್ವಾ ಇದು. ಸೊ ಯಾರ ಹೆಸರಿಗೆ ಮಕ್ಕಳ ಹೆಸರಿಗೆ ಆಸ್ತಿ ಆಗಿರುತ್ತೋ, ಸೊ ತಂದೆ ತಾಯಿ ಅವರೇ ಇಷ್ಟಪಟ್ಟು ಅವ್ರು ಚೆನ್ನಾಗಿರೋ ಟೈಮ್ನಲ್ಲಿ ದಾನಪತ್ರ ಬರ್ಕೊಟ್ಟಿರ್ತಾರೆ ಮಕ್ಕಳ ಹೆಸರಿಗೆ, ನಮ್ಮನ್ನ ಕೊನೆಗಾಲದಲ್ಲಿ ನನ್ನ ಮಗ ಅಥವಾ ಮಗಳು ಸೊಸೆ ಚೆನ್ನಾಗಿ ನೋಡ್ಕೋತಾರೆ ಅಲ್ವಾ, ನಮ್ಗೆ ಯಾಕೆ ಆಸ್ತಿಗಿಂತ ನನ್ನ ಮಕ್ಕಳು ಮುಖ್ಯ, ಅವ್ರ ಹೆಸರಿಗೆ ಹೋಗ್ಬಿಡ್ಲಿ ಬಿಡು, ಅವ್ರೇನೋ ಕೇಳ್ತಾ ಇದಾರಲ್ಲ ಅಂತ ಪಾಪ ಬರ್ಕೊಟ್ಟಿರ್ತಾರೆ. ಕೊನೆಗಾಲದಲ್ಲಿ ನಾವು ಅವ್ರನ್ನ ನೋಡ್ಕೊಳ್ಳೋದಿಲ್ಲ, ಅಥವಾ ಅವ್ರ ಮೇಲೆ ಕೂಗಾಡೋದು, ಅಥವಾ ಮದ್ವೆ ಆದ್ಮೇಲೆ ಸೊಸೆ ಮಾತು ಕೇಳ್ಕೊಂಡು ಆಸ್ತಿ ವಿಚಾರಕ್ಕೆ ಪತಿಯ ಮೇಲೆ ಪತ್ನಿ ಏನಾದ್ರೂ ನೀವೇನಾದ್ರೂ ತುಂಬಾ ಹಿಂಸೆ ಕೊಡೋದು ಗಂಡಂಗೆ, ಅಂದ್ರೆ ನಿಮ್ಮ ತಂದೆ ತಾಯಿ ಹತ್ರ ಆಸ್ತಿ ಬರ್ಸ್ಕೊಬಿಡು, ನಾವು ಬೇರೆ ಸೆಪರೇಟ್ ಹೋಗ್ಬಿಡೋಣ, ನಿಮ್ ತಂದೆ ತಾಯಿ ಜೊತೆ ಇರಕ್ಕಾಗಲ್ಲ ನಮ್ಗೆ, ಸೊ ಈ ರೀತಿ ಎಲ್ಲ ನಡೀತಾ ಇರುತ್ತೆ ಅಲ್ವಾ ಎಲ್ಲ ಕಡೆ. ಸೊ ಈ ರೀತಿ ಮಾಡಿದ್ರು ಕೂಡ ನಿಮ್ಗೆ ಅವರ ಒಂದು ಆಸ್ತಿನಲ್ಲಿ ಬಿಡಿ ಕಾಸು ಸಿಗೋದಿಲ್ಲ, ಬರೀ ಅವರು ಸೆಕ್ಷನ್ 23ರ ಅಡಿ ಕಂಪ್ಲೇಂಟ್ ಇಶ್ಯೂ ಮಾಡಿದ್ರೆ ಅಂತ ಹೇಳಿ ಸರ್ಕಾರ ತಿಳಿಸಿರುವಂತದ್ದು. ಓಕೆನಾ? ಸೊ ತುಂಬಾನೇ ಕೇರ್ಫುಲ್ ಆಗಿರಿ. ಸೊ ಇದು ಕೇರ್ಫುಲ್ ಅನ್ನೋದ್ಕಿಂತ ಇದೊಂದು ಲೈಕ್ ನಮಗ್ ಬರ್ಬೇಕು ಮನಸ್ಸಿಗೆ. ಸೊ ಯಾಕೆಂದ್ರೆ ಅವ್ರು ಬೇರೆಯವರು, ಈಗ ಬೇರೆಯವ್ರ ಮಾತನ್ನ ಕೇಳಿ ನಾವೇನಾದ್ರೂ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕಾ? ಇಲ್ಲ, ಅವರು ನಮ್ಮ ಹೆತ್ತವರಾಗಿರ್ತಾರೆ, ನಮಗೋಸ್ಕರ ಚಿಕ್ಕದ್ರಿಂದ ಅವ್ರ ಹೊಟ್ಟೆ ಬಟ್ಟೆ ಕಟ್ಟಿ, ಅದು ಅಪ್ಪ ಆಗಿರ್ಲಿ ಅಮ್ಮ ಆಗಿರ್ಲಿ, ಇಬ್ರು ಕಷ್ಟಪಟ್ಟು ನನ್ನ ಮಕ್ಕಳು ಓದಬೇಕು, ನನ್ನ ಮಕ್ಕಳು ಎಲ್ಲರ ರೀತಿನಲ್ಲಿ ಬೆಳಿಬೇಕು ಅಂತ ಬೆಳೆಸಿರ್ತಾರೆ. ಆದ್ರೆ ಇವತ್ತಿನ ಕಾಲ ಹೆಂಗಾಗಿದೆ ಅಂದ್ರೆ, ಮಕ್ಕಳು ಬೆಳೆದ ತಕ್ಷಣ ನಮ್ಗೆ ರೆಕ್ಕೆ ಪುಕ್ಕ ಎಲ್ಲ ಬಂದ್ಬಿಡುತ್ತೆ, ಅವ್ರನ್ನ ಬಿಟ್ಟು ನಾವು ಆರೋಗ್ಯ ಕಡೆ ಗಮನ ಹರಿಸ್ತಾ ಇರ್ತೀವಿ. ನನ್ ಮದ್ವೆ ಆಯ್ತಾ, ನಾನಿಲ್ಲಿ ಹಳ್ಳಿನಲ್ಲಿ ಯಾಕಪ್ಪ ಇರ್ಬೇಕು, ಬೆಂಗಳೂರು ಗಿಂಗ್ಳೂರ್ಗೆ ಹೋಗ್ಬಿಡೋಣ, ಸೆಟ್ಲ್ ಆಗೋಣ, ಕೆಲಸ ಮಾಡ್ಕೊಂಡು ನಾನು ನನ್ನ ಹೆಂಡತಿ ಮಕ್ಕಳು ಜಾಮ್ ಜೂಮ್ ಅಂತ ಆರಾಮಾಗಿರೋಣ, ಈ ಏಜ್ ಆಗಿರೋರ್ ಜೊತೆ ಯಾರು ಬೇಯ್ತಾರೆ? ನೀವು ಕೆಲ್ಸದ ಮೇಲೆ ಹೋಗ್ತೀರಾ, ಹೋಗಿ ತಂದೆ ತಾಯಿಗಳನ್ನ ವಿಚಾರಿಸ್ಕೋಬೇಕು. ಎಷ್ಟು ಪಾಪ ಅವ್ರು ನಿಮಗೋಸ್ಕರ ಹಂಬಲ್ಸ್ತಿರ್ತಾರೆ, ಇಷ್ಟು ದುಡ್ಡು ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ಎಷ್ಟೋ ಜನಗಳು ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ, ಓಕೆನಾ? ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ನಾವ್ ಹೇಳಕ್ಕೆ ಆಗೋದಿಲ್ಲ. ಇಲ್ಲಿ 50% ಜನಗಳಷ್ಟು ಚೆನ್ನಾಗಿ ತಂದೆ ತಾಯಿನ ನೋಡ್ಕೊಳ್ಳೋರು ಇದ್ದಾರೆ, 50% ಜನಗಳಷ್ಟು ನೋಡ್ಕೊಳ್ದಲೇ ಬರೀ ಅವ್ರ ಆಸ್ತಿಗೋಸ್ಕರ ಮುಂದೆ ಚೆನ್ನಾಗಿ ನೋಡ್ಕೊಂಡು ಆಸ್ತಿ ಬರೆಸ್ಕೊಂಡ ತಕ್ಷಣ ಅವ್ರನ್ನ ಅನಾಥಾಶ್ರಮಕ್ಕೆ ದೂಕೋದು ಅಥವಾ ಬೇಕಾ ಬಿಟ್ಟಿ ನಡೆಸ್ಕೊಳ್ಳೋದು. ಇವತ್ತು ಒಂದು ಫೋನ್ ಕೂಡ ಬಂದಿತ್ತು ಮೀಡಿಯಾದಲ್ಲೇನೆ, ಅಂದ್ರೆ ತಂದೆ ತಾಯಿನೇ ಮಾಡಿದ್ದಾರೆ. 24 ಬಿಲ್ಡಿಂಗ್ ಇದೆ, ಅಂದ್ರೆ 24 ಮನೆ ಬಾಡಿಗೆ ಬರ್ತಾ ಇದೆ. ತಂದೆ ತಾಯಿ ಇನ್ನು ಮಗನ ಹೆಸರಿಗೆ ಬರ್ದು ಕೊಟ್ಟಿಲ್ಲ ಅದನ್ನ, ಇಬ್ರು ಗಂಡ್ಮಕ್ಳಂತೆ, ಓಕೆನಾ? ಸೊ 24 ಮನೆ ಬಾಡಿಗೆನು ಅವರೇ ಅಣ್ಣ ತಮ್ಮ 12 12 ಮನೆನ ಹಂಚ್ಕೊಂಡಿರುವಂತದ್ದು. ತಂದೆ ತಾಯಿಗೆ ಒಂದೊತ್ತು ಊಟವನ್ನು ಕೂಡ ನಮಗೆ ಆಗ್ತಾ ಇಲ್ಲ. ಪಕ್ಕದ ಮನೇಲೆ ನಾವೊಂದು ಮನೇಲಿದ್ದೀವಿ, ದೈಹಿಕವಾಗಿ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಬರ್ಕೊಡಿ ಆಸ್ತಿಯನ್ನ ಅಂದ್ಬಿಟ್ಟು. ಸೊ ಅವರೇ ಮನೆ ಬಾಡಿಗೆ ಎಲ್ಲ ತಗೋತಾರೆ, ನಾವ್ ಯಾವ ಬಾಡಿಗೆನೂ ತಗೋತಾ ಇಲ್ಲ. ಒಂದೊತ್ತು ಊಟ ಬರೀ ಅನ್ನ ಸಾಂಬಾರ್ನು ಕೂಡ ಹಾಕ್ತಾ ಇಲ್ಲ. ನನ್ನ ಹೆಂಡತಿ ಏಜ್ ಆಗಿದ್ದಾಳೆ, ಅವಳ ಕೈಲಿ ಅಡ್ಗೆ ಮಾಡಕ್ಕೂ ಆಗೋದಿಲ್ಲ, ಬೆಡ್ ರೆಸ್ಟ್ ಅಂದ್ರೆ ಏನೋ ಪಾಪ ಕಾಯಿಲೆ ಬಂದಿರುತ್ತೆ ಅಲ್ವಾ, ಅಂತವಳಿಗೆ ನಾನು ಅಡ್ಗೆ ಮಾಡ್ಕೊಂಡು ಇವತ್ತು ಅವಳನ್ನ ಸಾಕೊಂತ ಇದ್ದೀನಿ. ಬೇಕಾ ನಮಗೆ ಈ ತರ ಮಕ್ಕಳು ಅಂತ ಹೇಳ್ಬಿಟ್ಟು ಪಾಪ ಆ ತಂದೆ ಕಣ್ಣೀರ್ ಇಟ್ಕೊಂಡು ಕಾಲ್ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಆಯ್ತು ಈ ರಾಜ್ಯ ಸರ್ಕಾರ ಇಂಥದ್ದೊಂದು ಕಾನೂನನ್ನ ಜಾರಿಗೆ ಮಾಡ್ತಾ ಇರೋದು ಅಂದ್ಬಿಟ್ಟು. ಸೊ ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ನಾವು ಕೂಡ ಚಿಕ್ಕ ಪುಟ್ಟ ತಪ್ಪು ಮಾಡ್ತಾ ಇರ್ತೀವಿ, ಸರ್ಕಾರ ಈ ರೀತಿ ಕಾನೂನು ತಂದಿರೋದು. ಸೊ ಎಷ್ಟು ಜನಕ್ಕೆ ಖುಷಿ ಆಯ್ತು, ಎಷ್ಟು ಜನಕ್ಕೆ ದುಃಖ ಆಯ್ತು ನನಗೆ ಗೊತ್ತಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಈ ಒಂದು ಕಾನೂನು ಸರಿ ಇದೆಯಾ ರಾಜ್ಯ ಸರ್ಕಾರ ಮಾಡಿರೋದು ಅಂದ್ಬಿಟ್ಟು, ಓಕೆನಾ? ನನ್ಗಿಲ್ಲಿ ಏನ್ ಅನ್ಸ್ತಿದೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಈಗ ಭಯನಾದ್ರೂ ಪಡ್ತಾರೆ, ಅಯ್ಯೋ ನಮಗೆ ಆಮೇಲೆ ಜಮೀನ್ ಬರಲ್ವಂತೆ, ಅಥವಾ ನಮ್ಮ ಅಪ್ಪ ಅಮ್ಮ ಮಾಡಿರೋ ಆಸ್ತಿ ಸಿಗಲ್ಲ, ನಮ್ಮ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ, ನಾವೇನು ಮೋಸ ಮಾಡಿ ಬರ್ಸ್ಕೊಂಡಿದ್ರು ಮತ್ತೆ ಅವ್ರಿಗೆ ವಾಪಸ್ ಹೋಗುತ್ತೆ ಅವ್ರೊಂದು ಕಂಪ್ಲೇಂಟ್ ಕೊಟ್ರೆ ಅಂತ ಅಂದ್ರೆ, ಅಟ್ಲೀಸ್ಟ್ ಎದುರುಕೊಂಡಾದ್ರೂ ತಂದೆ ತಾಯಿಗಳನ್ನ ಸಾಕೊಂತಾರೆ. ಅವ್ರಿಗೆಲ್ಲ ಕಡಿವಾಣವನ್ನ ಹಾಕ್ಬೇಕು ಅನ್ನೋಕ್ಕೋಸ್ಕರ ಸರ್ಕಾರ ಈಗ ಏನ್ ಜಾರಿಗೆ ತರ್ತಾ ಇದೀವಿ ನಾವು ಸೆಕ್ಷನ್ 23ರ ಅಡಿಯಲ್ಲಿ ಈ ಒಂದು ಕಾನೂನನ್ನ ಅಂತ ಹೇಳಿ ಹೇಳ್ತಾ ಇದ್ದೀರೋ ಕ್ಯಾಬಿನೆಟ್ ಅಲ್ಲಿ, ದಯಮಾಡಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಡಿ, ಇದು ಜಾರಿಗೆ ಬರಲೇಬೇಕು. ಸೊ ಇದರಿಂದಾಗಿ ಸಾಕಷ್ಟು ಜನಗಳಿಗೆ ಅನುಕೂಲ ಆಗತ್ತೆ. ಇವತ್ತು ನಾವು ಒಬ್ರು ತಂದೆ ತಾಯಿ, ಸೊ ಈಗ ನಮ್ದೇನೋ ಚಿಕ್ಕ ಏಜ್ ಇರುತ್ತೆ, ನಮ್ಮ ಮಕ್ಕಳು ದೊಡ್ಡದಾದಾಗ ನಾವು ಕೂಡ ಏಜ್ ಆಗ್ತೀವಿ, ತಾತ ಅಜ್ಜಿ ಆಗಿರ್ತೀವಿ, ನಾನು ನನ್ ಗಂಡ. ಸೊ ಅವಾಗ ಏನ್ ಅನ್ಸುತ್ತೆ ಹೇಳಿ, ನಾವು ನಮ್ಮ ಅತ್ತೆ ಮಾವಂಗೋ ಅಥವಾ ನಮ್ಮ ಅಪ್ಪ ಅಮ್ಮಂಗೋ ಈ ರೀತಿ ಮಾಡಿದ್ವಿ, ಸೊ ನನ್ ಮಗಳು ಅಥವಾ ನನ್ ಮಗ ಈ ರೀತಿ ಮಾಡ್ತಾ ಇದಾರೆ ಅನ್ಬಿಟ್ಟು ನಾವು ಒಂದಿನ ಅನುಭವಿಸ್ಬೇಕಾಗತ್ತೆ. ಸೊ ನಾನಿಲ್ಲಿ ಎಕ್ಸಾಂಪಲ್ ಕೊಡ್ತಾ ಇರೋದು ನಾವಾಗ್ಲಿ ನೀವಾಗ್ಲಿ. ಸೊ ಇಂಥ ಒಂದು ಕಾನೂನು ಜಾರಿಗೆ ಬಂದ್ಬಿಟ್ರೆ, ಈಗ ಏನ್ ರಾಜ್ಯ ಸರ್ಕಾರ ಹೇಳ್ತಾ ಇದೆಯೋ, ಈ ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ನಮ್ಮ ಜನಗಳಿಗೆ ಇನ್ನೂ ಅಭಿಮಾನ ಹೆಚ್ಚಾಗತ್ತೆ. ಈ ತರ ಸರ್ಕಾರ ನಮಗ್ ಬೇಕು. ಬರೀ 2000 ರೂಪಾಯಿ Gruhalakshmi ಕೊಟ್ರೆ ಆಗೋದಿಲ್ಲ. ಕಾನೂನು ಜಾರಿಗೆ ಬಂದ್ಬಿಟ್ರೆ, ಸೊ ನೀವೇನ್ ಹೇಳಿದೀರಾ ಕಾನೂನು ಜಾರಿಗೆ ತರ್ತಾ ಇದೀವಿ ಅನ್ಬಿಟ್ಟು, ಇದು ಬಾಯಿ ಮಾತಿಗೆ ನಿಲ್ಬಾರ್ದು, ಮುಂದುವರ್ಕೊಂಡು ಹೋಗ್ಬೇಕು. ಜನ ಭಯ ಪಡ್ಬೇಕು, ಏನೋ ಕಂದಾಯ ಸಚಿವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟು ಬಂದ್ಬಿಟ್ರೆ ಈ ರೀತಿ ಆಗುತ್ತಪ್ಪ ಇನ್ನು ನಾವು. ಸೊ ನಾವ್ ಯಾರು ಈ ತಪ್ಪನ್ನ ಮಾಡಬಾರ್ದು, ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ನಾವು ಬದುಕಿರೋವರೆಗೂ ಕೂಡ ಅಂತ ಹೇಳಿ ಅವ್ರಿಗೊಂದು ಮನಸ್ಸಿನಲ್ಲಿ ಭಯನೂ ಹುಟ್ಟುತ್ತೆ, ಜೊತೆಗೆ ಆವಾಗ ಪ್ರೀತಿನೂ ಹುಟ್ಟುತ್ತೆ, ಓಕೆನಾ? ಸೊ ಈ ರೀತಿ ದಯವಿಟ್ಟು ನೀವ್ ಏನ್ ಹೇಳಿದ್ದೀರಾ ಅದನ್ನ ಜಾರಿಗೆ ತಂದ್ಬಿಟ್ರೆ ಅಷ್ಟೇ ಸಾಕು ಅಂತ ಕೇಳ್ಕೊತೀನಿ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ ಗಳಿಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಅನಿತಾ ಏನ್ ಇಷ್ಟೊಂದು ಮಾತಾಡ್ತಿದ್ದೀರಾ ಅನ್ಕೋತೀರಾ, ಏನೋ ಮನ್ಸಿಗೆ ಬಂತು ಆ ರೀತಿ ಮಾತಾಡ್ದೆ. ಬಟ್ ಇದನ್ನ ಸೊ ಸರ್ಕಾರ ಮಾಡಿರೋದ್ರಿಂದ ನನಗೇನು ಅನ್ನಿಸ್ತು ಅಂದ್ಬಿಟ್ಟು ನಾನು ಹೇಳಿದ್ದೀನಿ, ನಿಮ್ಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.